Welcome to my channel.
ಹೋಯ್ತಾವ್ನೆ.
ಮಾನ ಮರ್ಯಾದೆ ಏನು ಇಲ್ಲ ಅಲ್ಲ.
ಫಿಂಗರಲ್ಲಿ ಆಟ ಆಡಿಸ್ಬೋದು ಈಗ.
ನೋಡು, ನನ್ ಕೈ ತಡ್ಕೊಳಕ್ ಆಗಲ್ಲ.
ಟಿಪಿಕಲ್ ಕನ್ನಡಿಗ ಅವ್ರದ್ದು ಬೈಕ್ ಸಿಕ್ಕಿದೆ. ಓಹೋ, ಯಾಕೋ side.
ಜಬ್ ನಸೀಬ್ ಇಜ್ ಗಾಂಡು ಕ್ಯಾ ಕರೆಂಗಾ ಪಾಂಡು.
ಅಷ್ಟೇ.
Welcome to my channel. So ಎಲ್ಲರಿಗೂ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಏನಂದರೆ, ನಾನು WMD ಹೋಗೋಣ ಅಂತ ಹೇಳಿ ರೆಡಿ ಆಗಿಬಿಟ್ಟು ಸೀದಾ ಹೋಗ್ತಾ ಇದ್ದೀನಿ. ಇವೆಂಟ್ ಇರೋದು ನಾಳೆ, ನಾನು ಬಂದ್ಬಿಟ್ಟು ಇವತ್ತೇ ಹೋಗ್ತಾ ಇದ್ದೀನಿ ಬ್ಯಾಂಗ್ಳೂರ್ಗೆ.
ನೋಡ್ತಾ ನೋಡ್ತಾ ಎಲ್ಲೋ ಹೋಯ್ತಾವ್ನೆ, ಏನಾಯ್ತದೋ ನಾವು ನೋಡ.
ಸೊ ಹೋಗೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ವರ್ಕ್ ಇದೆ ನನ್ನ ಗಾಡಿಗೆ. ಏನಂದರೆ, ನಾನು ಒಂದು ರೀಸೆಂಟಾಗಿ ಇನ್ಸ್ಟಾಗ್ರಾಮ್ ಹಿಂಗೆ ಬ್ರೌಸ್ ಮಾಡೋ ಟೈಮಲ್ಲಿ ಒಂದು ನಾನು ಏನು ನೋಡಿದೆ ಅಂದರೆ, ಈ ಕ್ಲಚ್ ಲಿವರಿಂದ ಕೆಳಗಡೆ ನಾಬ್ ಬರುತ್ತಲ್ಲ, ಆ ನಾಬನ್ನು ಬಂದ್ಬಿಟ್ಟು ಒಂದು ಆಫ್ಟರ್ ಮಾರ್ಕೆಟ್ ನಾಬ್ ಹಾಕಿದ್ರೆ ಕ್ಲಚ್ ಬಂದ್ಬಿಟ್ಟು ತುಂಬ ಫ್ರೀಯಾಗಿ ಆಪ್ರೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ನೋಡೋಣ, ಟೆಸ್ಟ್ ಮಾಡೋಣ. ಹೆಂಗೂ ಇವತ್ತು ಮೈಸೂರಿಂದ ಬ್ಯಾಂಗ್ಳೂರ್ ತನಕ ಟ್ರಾವೆಲ್ ಮಾಡೋಕ್ಕಿದೆ, ಆ ಡ್ಯೂರೇಷನಲ್ಲಿ ಅದ್ರ ಪರ್ಫಾರ್ಮೆನ್ಸ್ ಏನು ಹೆಂಗಿದೆ ಅಂತ ಹೇಳಿ ನೋಡೋಣ ಅಂತ ಹೇಳಿ ಹಾಕ್ಸ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಈಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ, ಏನು ಇವನು ಬ್ಯಾಂಗ್ಳೂರ್ ಹೋಗೋನು ಸೀದಾ ಯಾವ್ದೋ ಮೈಸೂರೊಳಗೆ ಗಲ್ಗಲ್ಲಿ ಒಳಗೆ ನುಗ್ತಾ ಇದ್ದಾನೆ ಅನ್ಕೊಂಡ್ರಾ? 3:30 4 o'clockಗೆ ಬಂದು ಒಂದು ಮೀಟಪ್ ಇಟ್ಟಿದ್ದಾರೆ ನಾಳೆ ಇವೆಂಟ್ ಬಗ್ಗೆ ಏನೇನೇನಂತ ಎಲ್ಲ ಮಾತಾಡಲಿಕ್ಕೆ. ಸೊ ನಾನು ಇಲ್ಲೇ ಪ್ರೆಸೆಂಟ್ ಇರೋದ್ರಿಂದ ಮೈಸೂರಲ್ಲಿ ಒಂದ್ಸಲಿ ಅಲ್ಲಿ ವಿಸಿಟ್ ಮಾಡಿ, ಆಮೇಲೆ ಒಂದು ಸ್ವಲ್ಪ suzuki ಶೋರೂಮ್ಗೆ ಹೋಗ್ಕೊಂಡು ಲ್ಯಾಸ್ ಚೇಂಜ್ ಮಾಡಿಕೊಂಡು ಅಲ್ಲಿಂದ ಒಂದ್ಸಲಿ ಗಾಡಿ ಎತ್ತಿ ಯಾರ್ಯಾರ ಜೊತೆಗೆ ಬರ್ತಾರೆ ಅವ್ರನ್ನೆಲ್ಲ ಎತ್ತಾಕೊಂಡು ಹೋಗೋಣ ಅಂತೇಳಿ ಪ್ಲ್ಯಾನಲ್ಲಿದ್ದೇನೆ.
ನಿಂಗೆ ಮಾನ ಮರ್ಯಾದೆ ಏನು ಇಲ್ಲ ಅಲ್ಲ.
ಯಾವನೇನು ಮೈ ಮೇಲೆ ಬರ್ತಾನೆ. ಇದು ಸ್ಟಾಕು ಏನು ನೋಡ್ತಾ ಇದ್ದೀರಾ, ಇದು ಸ್ಟಾಕು. ಸೊ ಈಗ ಹಾಕ್ತಾ ಇರೋದು ನಾನು ಬಂದ್ಬಿಟ್ಟು ಇದು ಆಫ್ಟರ್ ಮಾರ್ಕೆಟ್. ಇದಕ್ಕೂ ಇದಕ್ಕೂ ಬಂದ್ಬಿಟ್ಟು ಡಿಫ್ರೆನ್ಸ್ ನೋಡ್ಬೋದು ನೀವು. ಇದೇನು ಲೆಂತ್ ಇದೆ, ಇದೇನು ಲೆಂತ್ ಇದೆ ಹೇಳಿ ಅಲ್ವಾ? ತೊಳಿ ಭಯ. ಕ್ಲಚ್ ಇದರಿಂದ ಏನು ಯೂಸ್ ಏನು ಅಂದರೆ, ಕ್ಲಚ್ ಬಂದ್ಬಿಟ್ಟು ಆಪ್ರೇಟಿಂಗ್ ಸ್ವಲ್ಪ ಸ್ಮೂತ್ ಆಗುತ್ತೆ ಅಂತ ಹೇಳ್ತರು. ಸೊ ನೋಡೋಣ ಇದು ಹಾಕಿದ್ಮೇಲೆ ಯಾವ ಥರ ಅಂತೇಳಿ.
ಕ್ಯಾಂಪ್ ಈ ಕಡೆ ಇದ್ರೆ ಕ್ಯಾಮ್ ಉದ್ದ ಆಗುತ್ತೆ ಗೊತ್ತಾ?
ಓಕೆ ಓಕೆ
ಈ ವೈರು ಹಿಂಗ್ ರಬ್ಬಾಗಿ ಕ್ಲಚ್ ಕೇಬಲ್ ಕಟ್ ಆಗ್ಬಿಡುತ್ತೆ.
ಓಕೆ,
ಅದು ಆ ಲೆವೆಲ್ಗೆ ಮಾಡಬೇಕು,
ಹಾಂ ಹಾಂ. ಅಂದರೆ ಅದನ್ನು ನೀವೀಗ ಬೆಂಡ್ ಮಾಡ್ತೀರಾ?
ಮಾಡಲೇಬೇಕು.
ಓಕೆ, ಹೌದು.
ಹಿಂಗ್ ಲೆಂತ್ ಆಗುತ್ತಲ್ಲ, ಅದರಿಂದ ಎಲ್ಲ ಕ್ಲಚ್ ಕೇಬಲ್ ಕಟ್ ಆಗ್ಬಿಡುತ್ತೆ. ಇಲ್ಲಿ ರಬ್ ಆಗುತ್ತೆ ನೋಡಿ, ಅದು ಶೂಟ್ ಮಾಡಿ ಇಲ್ಲಿ ನೋಡಿ, ಲೆಂತ್ ಆಗುತ್ತೆ ನೋಡಿ.
ಓಕೆ,
ಲೆಂತ್ ಆದರೆ ಇಲ್ಲಿ ರಬ್ ಆಗುತ್ತೆ ನೋಡಿ, ಇಲ್ಲಿ ಈ ಪೊಸಿಷನ್.
ಹೌದೌದು, ಆ ಎಡ್ಜ್ ಬಂದ್ಬಿಟ್ಟು ನಮಗೆ.
ಹಾಂ, ರಬ್ ಆದರೆ ಕ್ಲಚ್ ಕೇಬಲ್ ಕಟ್ ಆಗ್ಬಿಡುತ್ತೆ.
ಓಕೆ,
ನಾವು ಆ ಪೊಸಿಷನ್ ಮಡಗಿದ್ರೆ ಸೆಂಟರ್ ಆಗುತ್ತೆ ಅದು.
ನೋಡಪ್ಪ ಗುರುವೆ, ಈಗ ನಾವು ಇಲ್ಲಿ ಏನಿದೆ ಈ ಕೇಸ್ ಸೈಡ್ ನೋಡಲಿಕ್ಕೆ ಏನೋ ಒಂಥರ ವೈಪ್ ಕಾಣುತ್ತೆ ರೆಡ್ ಕಲರ್ ಇದಕ್ಕೆ ಅಲ್ವಾ? ಸೊ ನೋಡಪ್ಪ ಗುರುವೆ, ಫೈನಲಿ ಫಿಟ್ ಆಯಿತು. ಹಾಂ, ಈ ಯೂನಿಕ್ ಪಾರ್ಟ್ ನೋಡಲಿಕ್ಕೆ ಒಂಥರ ಕ್ರೇಜ್ ಇದೆಯಲ್ಲ ಈಗ.
Single single single.
So single ಫಿಂಗರಲ್ಲಿ ಆಟ ಆಡಿಸ್ಬೋದು ಈಗ.
ನೋಡು, ನನ್ ಕೈ ತಡ್ಕೊಳಕ್ ಆಗಲ್ಲ.
ಹೇ, ಯಾವ ಬೆರಳಲ್ಲಾದರೂ ಆರಾಮ್ಸೆ ಒಂದು ಸಿಂಗಲ್ ಬೆರಳಲ್ಲಿ ಆಟ ಆಡಿಸ್ಬೋದಲ್ಲ. ಫುಲ್ ರೆಡ್ಯೂಸ್ ಇದೆ, ಹೆವಿ ಸ್ಮೂತ್ ಅನ್ನಿಸ್ತಾ ಇದೆ.
ಗೇರ್ ಹಾಕೋದೇ ಗೊತ್ತಾಗಲ್ಲ.
ಓಕೆ, ಒಂದ್ಸಲಿ ಹೋಗಿ ಬರೋಣ ಬೆಂಗಳೂರು ತನಕ, ನೋಡ್ತೀನಿ. ಕ್ಲಚ್ ಅಂತೂ ಬೆಣ್ಣೆ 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 ಆಗ್ಬಿಟ್ಟಿದೆ. ಸೊ ಇನ್ನು ಬ್ಯಾಂಗ್ಳೂರ್ ತನಕ ಹೊಡೆದಾಗ ಗೊತ್ತಾಗತ್ತೆ ಇದು ಏನು ಅಂತ. ಸೀರಿಯಸ್ಲಿ ಗುರು, ಏನು ಖುಷಿ ಆಗ್ತಿದೆ. ಕ್ಲಚ್ ಬಿಡ್ತಾ ಇದ್ದೀನೋ ಇಲ್ಲ ಹಾಗೆ ಹೋಗ್ತಾ ಇದೆಯೋ ಗೊತ್ತಾಗ್ತಿಲ್ಲ ನನಗೆ. ಹೇ ಅಯ್ಯೋ ಸ್ಮೂತ, ಕೈ ಪೇನೇ ಬರಲ್ಲ. ಎಲ್ಲಿ ಇಲ್ಲಿಂದ ಲಡಾಖ್ ತನಕ ಹೊಡೆದ್ಬಿಡ್ಬೋದೇನೋ ಗುರು. ಕನ್ನಡಿಗ ಅವ್ರದ್ದು ಬೈಕ್ ಸಿಕ್ಕಿದೆ, ಒಂದು ರೌಂಡ್ ಹೋಗಿ ಬರೋಣ. ಬಾಯ್. ಏನು ಫ್ಯೂಲ್ ಲೈಟ್ ಇಲ್ಲಲ್ಲ.
7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಚೆನ್ನಾಗಿದೆ ಗುರು. ಸುಮಾರು ಜನ ಹೇಳ್ರು ಹಂಗೆ ಹಿಂಗೆ 390 ಆ ಥರ ಈ ಥರ ಅಂತೇಳಿ, ಬಟ್ ತುಂಬ ಸಖತ್ತಾಗಿದೆ ಹೊಡಿಲಿಕ್ಕೆ. ಏನು ಮಿರರ್ಸ್ ಎಲ್ಲ ಮೇಲ್ಮೇಲೆ ಮಾಡಿಟ್ಬಿಟ್ಟವನೆ, ಇನ್ನೂ ಅಡ್ಜಸ್ಟ್ ಮಾಡಿಲ್ವಾ? ಲೂಸ್ ಅದೇ ಹಂಗೆ. ಓಹೋ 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 ಓಹೋ, ಟೈಟ್ ಮಾಡಿಲ್ಲ ಅನ್ಸುತ್ತೆ. ರೆಸ್ಪಾನ್ಸ್ ಮಾತ್ರ ಕ್ರೇಜಿ ಇದೆ 390ಲಿ ಮಾತ್ರ. ಯಾಕೋ ಸೈಡು ಸಾಕು, ವಾಪಸ್ ಹೋಗ್ಬಿಡೋಣ. ಇದ್ರಲ್ಲಿ ಫ್ಯೂಲ್ ಬೇರೆ ಹೊಡ್ಕೊಳ್ತಿದೆ, ಎಲ್ಲರೂ ನಿಂತ್ಬಿಟ್ರೆ ತಳ್ಳೋದು ಯಾರಿಗೆ ಬೇಕು ಅಲ್ವಾ? ಹುಚ್ಚು ಬಂದಂಗೆ ಹೊಡಿತಾವನೆ ಇವನು ಪಾಪ, ಒಂದು ಹೆಲ್ಮೆಟ್ ಹಾಕೊಂಡಿಲ್ಲ ಏನಿಲ್ಲ.
ಅಲ್ಲಿ ಆ ಥರ ಹೆಲ್ಮೆಟ್ ಹಾಕೊಂಡೆ ಏನಾದರೂ ಹೊಡೆದ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆಗಿ ಬಿದ್ದು ತಲೆಗಿಲೆ ಹೊಡ್ಕೊಂಡ್ರೆ ನೆಕ್ಸ್ಟ್ ಅವನಿಗೆ ಗಾಡಿ ಆಕ್ಟಿವ್ ಇರಲ್ಲ, ಎದುರುಗಡೆ ಹೋಗ್ತಾ ಇದೆಯಲ್ಲ ಇದೇ ಗಾಡಿನೇ ಅವನಿಗೆ ಗತಿ.
ಜಬ್ ನಸೀಬ್ ಇಜ್ ಗಾಂಡು ಕ್ಯಾ ಕರೇಂಗಾ ಪಾಂಡು.
ಈ ಗಾಡಿ ಟ್ರಿಪ್ಪೇ ಫೈನಲ್ ಆದ್ರೂ ಆಗ್ಬೋದೇನೋ. ಅಲ್ಲಿ ಬಿಟ್ಟು ಇಲ್ಲಿ ಬಿಟ್ಟು ಇಲ್ಲಿ ಹೋಗೋದ, ಇಲ್ಲ ಇಲ್ಲಿ ಬಿಟ್ಟದ್ಮೇಲೆ ಇಲ್ಲಿಗೆ ಬರ್ತದ. ಓಹೋ, ಸಿಗ್ನಲ್ ಕಂಪ್ಲೀಟ್ ಆಗಿ ಬಿಡೋ ತನಕ ಯಾರು ಕಾಯಲ್ಲ ಅನ್ಸುತ್ತೆ, ಹೋಯ್ತಾ ಇರೋದೆ.
ಅಷ್ಟೇ.
ಅವ್ರದ್ದು 390 ಬೇರೆ ಬರ್ತಾ ಇದೆ. ಓಕೆ, ಸಿಗುವ ಚಿರು, ಬಾಯ್, ಬೆಳಗ್ಗೆ ಸಿಗುವ. ಹಂಗು ಹಿಂಗು ನಾವು ಬಂದ್ಬಿಟ್ಟು ಈಗ 1:30 ರಾತ್ರಿಗೆ ಬ್ಯಾಂಗ್ಳೂರ್ ಬಂದು ಸೇರ್ಕೊಂಡಿದ್ದೀವಿ. ಅಲ್ಲಿ ಸ್ಟಾಪ್ ಕೊಟ್ಟು ಇಲ್ಲಿ ಸ್ಟಾಪ್ ಕೊಟ್ಟು ಹಂಗೆ ಹಿಂಗೆ ಅನ್ಕೊಂಡು ಟೀಗಿ ಹಾಕೊಂಡು ಪೀಸಾಗಿ ಈಗ ಬಂದು ಬ್ಯಾಂಗ್ಳೂರ್ ರೀಚ್ ಆಗಿದ್ದೀವಿ. ಇನ್ನೇನು ಬ್ಯಾಂಗ್ಳೂರಲ್ಲಿ ಸೀದಾ ಇಲ್ಲಿಂದ ಫ್ರೆಂಡ್ ರೂಮ್ಗೆ ಹೋಗ್ಬಿಟ್ಟು ಇಲ್ಲಿಂದ ಪೀಸಾಗಿ ಸ್ವಲ್ಪ ನಿದ್ದೆ ಮಾಡೋಣ, ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಎದ್ದು WMDಗೆ ಸುಯ್ ಅಂತ ಹೋಗ್ಬಿಡೋಣ. ನನ್ನ ಫ್ರೆಂಡ್ ಬೇರೆ ಬರ್ತಾರೆ, ಅವ್ರನ್ನ ಬೇರೆ ಪಿಕ್ ಮಾಡಿಕೊಂಡು ನಾನು ಹೋಗ್ಬೇಕು. ಪಿಕ್ ಮಾಡಿಕೊಂಡು ನಾಳೆ ಬ್ಯಾಂಗ್ಳೂರ್ WMDಗೆ ಎಂಟ್ರಿ ಕೊಡ್ತೀವಿ. ಸೊ ಮುಂದೇನಿದೆ ಅಂತ ಹೇಳಿ ತೋರಿಸ್ತೀವಿ, ವೆಯ್ಟ್ ಮಾಡ್ತಾ ಇರಿ.